ಹಾಯ್ ಎಲ್ಲರೂ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, KAS ಆಸ್ಪಿರೆಂಟ್ಸ್ಗಳಿಗೆ ಈಗ ಆಲ್ರೆಡಿ ನಾನು ಹೇಳಿದ್ದೀನಿ, ದಯವಿಟ್ಟು ವೇಟ್ ಮಾಡಿ, ಸಂಡೇ ಒಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳಿದ್ದೀನಿ, ಶೋರ್ ಕೊಡ್ತೀನಿ, ಸ್ವಲ್ಪ ದಯವಿಟ್ಟು ನಿರೀಕ್ಷಿಸಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಸ್ಪೆಷಲಿ PUC, second PUC ಮತ್ತು SSLC ವಿದ್ಯಾರ್ಥಿಗಳಿಗಾಗಿ. ಈಗ ಆಲ್ರೆಡಿ ನಿಮಗೆ ಗೊತ್ತಿರುವಂತೆ ನಮ್ಮ ರಾಜ್ಯದಲ್ಲಿ PUC ಪರೀಕ್ಷೆಗಳು ಮುಕ್ತಾಯ ಆಗಿದೆ. ಇನ್ನೇನು SLC ಎಕ್ಸಾಮ್ಸ್ಗಳು ಕೂಡ ಕಂಪ್ಲೀಟ್ ಆಗುತ್ತೆ. ಹಾಗೆಯೇ PUC ಫಲಿತಾಂಶಕ್ಕಾಗಿ ತುಂಬ ಜನ ವೇಟ್ ಮಾಡ್ತಾಯಿದ್ದೀರಾ. ಹಲವಾರು ಜನ ಈ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಮಾಹಿತಿ ಕೊಟ್ಟಿದ್ದೆ. ಒಂದು ಮೀಟಿಂಗ್ ಪ್ರಕಾರ ಏಪ್ರಿಲ್ 5ನೇ ತಾರೀಕು ಅಂದರೆ ಇವತ್ತು ಫಲಿತಾಂಶ ಅಂತ ಹೇಳಿದರು. ಬಟ್ ಅದು ಅಂತಿಮವಾಗಿ ಇನ್ನೂ ಫೈನಲ್ ಇಲ್ಲ. ಕಾರಣ ಫಲಿತಾಂಶದ್ದು ಸ್ವಲ್ಪ ವ್ಯಾಲ್ಯೂಯೇಷನ್ ಎಲ್ಲ ಆದಮೇಲೆ ಅಪ್ಲೋಡ್ ಮಾಡುವಂಥದ್ದು ವೆಬ್ಸೈಟ್ಗೆ ಸ್ವಲ್ಪ ಡಿಲೇ ಆಗ್ತಾ ಇರೋದ್ರಿಂದ ಏಪ್ರಿಲ್ 2ನೇ ವಾರದಲ್ಲಿ ಅಂದರೆ ನೆಕ್ಸ್ಟ್ ವೀಕಲ್ಲಿ ರಿಸಲ್ಟ್ ಡಿಕ್ಲೇರ್ ಆಗುವಂಥ ಸಾಧ್ಯತೆ ಇದೆ. 13 ಅಥವಾ 14ನೇ ತಾರೀಕು ಅನ್ನೋ ಒಂದು ಮಾಹಿತಿ ಇದೆ. ಹಾಗೆಯೇ ಈ ಬಗ್ಗೆ ಹೆಚ್ಚಿನ ಒಂದಿಷ್ಟು ಮಾಹಿತಿ ಅಂತಂದರೆ, ಪ್ರಸಕ್ತ ಸಾಲಿನಲ್ಲಿ ಎಲ್ಲ ಒಂದು PUCಯ ಪರೀಕ್ಷೆಗಳು ಮುಕ್ತಾಯ ಆಗಿದ್ದು, ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಕಂಪ್ಲೀಟ್ ಆಗಿದೆ ಅಂತ ಒಂದು ಮಾಹಿತಿ ಇದೆ. ಹಾಗೆ ಏಪ್ರಿಲ್ 2ನೇ ವಾರ ಅಧಿಕೃತವಾಗಿ ಫಲಿತಾಂಶ ಬರಲಿದೆ ದ್ವಿತೀಯ PUCದು ಅಂತ ಒಂದು ಇನ್ಫಾರ್ಮೇಷನ್. ಒಟ್ಟು ಪರೀಕ್ಷೆ ನಡೆದಂಥದ್ದು ಮಾರ್ಚ್ 1ರಿಂದ 20ನೇ ತಾರೀಕುವರೆಗೂ 1,01,771 ಪರೀಕ್ಷಾ ಕೇಂದ್ರದಲ್ಲಿ ಒಟ್ಟು 7 ಲಕ್ಷ ಅಭ್ಯರ್ಥಿಗಳು ಈ ಬಾರಿ PUC ಪರೀಕ್ಷೆಯನ್ನು ಬರೆದಿರುವಂಥವ್ರು. ಇದರಲ್ಲಿ 76 ಕೇಂದ್ರಗಳಲ್ಲಿ 25,000ಕ್ಕೂ ಹೆಚ್ಚು ಶಿಕ್ಷಕರು ಸೇರಿ ಒಟ್ಟು ವ್ಯಾಲ್ಯೂಯೇಷನನ್ನು ಕಂಪ್ಲೀಟ್ ಮಾಡಿದ್ದಾರೆ. ಈಗಾಗಲೇ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಗಳ ಮೂಲಕ ಈ ಮಾಹಿತಿ ಸಿಕ್ಕಿದೆ ಅಧಿಕೃತವಾಗಿ. ಏಪ್ರಿಲ್ 3ರ ವೇಳೆಗೆ ಮೌಲ್ಯಮಾಪನ ಪೂರ್ಣಗೊಳ್ಳಲಿದೆ. ಅಂದರೆ just valuation 2 days back complete ಆಗಿದೆ. ಆದ ಕಾರಣ ಸ್ವಲ್ಪ ವೆಬ್ಸೈಟಲ್ಲಿ ಈಗ ಟೆಕ್ನಿಕಲಿ ನಿಮ್ಗೆ ಗೊತ್ತಿರ್ಬೋದು, ಅಪ್ಲೋಡ್ ಆದಮೇಲೆ ಅದು ರಿಸಲ್ಟನ್ನು ಘೋಷಣೆ ಮಾಡ್ತಾರೆ. ಸೊ ಅದಾದ ನಂತರ ಒಟ್ಟಾರೆ ಕ್ಯಾಲ್ಕುಲೇಷನ್ ಎಲ್ಲ ಆಗುತ್ತೆ. ಒಟ್ಟು ಒಂದಂತೂ ಸತ್ಯ, PUC ಫಲಿತಾಂಶದ ಮೇಲೆ ನೀವು ಎಷ್ಟು ಕ್ಯೂರಿಯಾಸಿಟಿ ಇದ್ದೀರಾ ಎಸ್ಪೆಷಲಿ ವಿದ್ಯಾರ್ಥಿಗಳು ಅಂತಂದರೆ, ಅದರ ಜೊತೆ ಇನ್ನೊಂದನ್ನು ನೆನಪಿಡಿ, ಯಾವುದೇ ಕಾರಣಕ್ಕೂ ಫಲಿತಾಂಶ ಏನೇ ಬರಲಿ ದ್ವಿತೀಯಗಡಕ್ಕೆ ಹೋಗಬೇಡಿ. ಮುಂದೆ ಪದವಿಗೆ ನೀವು ಪ್ರವೇಶ ಪಡಿತೀರಾ ಅಥವಾ ಕೆಲವರು ನೀಟು ಈ ರೀತಿ ಪರೀಕ್ಷೆಗಳನ್ನ ತೆಗೆದುಕೊಳ್ತಾರೆ. ನಾನು ಈ ಹಿಂದೆ ಕೂಡ ಹೇಳಿದ್ದೆ, ಪದವಿ ಪರೀಕ್ಷೆ ಪದವಿಗೆ ಯಾರು ಪ್ರವೇಶ ಪಡ್ಕೊಳ್ತೀರಾ ಡಿಗ್ರಿಗೆ, ಸ್ಪೆಷಲಿ ಧಾರವಾಡ ಮತ್ತು ಬೆಂಗಳೂರಿನ ಕಾಲೇಜುಗಳಲ್ಲಿ, ದಯವಿಟ್ಟು ನನ್ನನ್ನು ಸಂಪರ್ಕಿಸಿ. ಕಾರಣ ನಾನು ನಿಮಗೆ ಶೋರ್ ಒಂದು ಒಳ್ಳೆಯ ಕಾಲೇಜುಗಳಲ್ಲಿ ಪ್ರವೇಶಾತಿಯನ್ನು ಸಿಗುವಂತೆ ಮಾಡ್ತೀನಿ. ಆ ರೀತಿ ಅದೇ ರೀತಿ ಒಂದು ಹಾಸ್ಟೆಲ್ ಬಗ್ಗೆ ಕೂಡ ಅಷ್ಟೇ, ಏನು ಫೆಸಿಲಿಟಿ ಬೇಕಿದ್ದರೂ ಕೂಡ ಖಂಡಿತವಾಗಿ ನಾನು ಸಪೋರ್ಟ್ ಮಾಡ್ತೀನಿ. ಕಾರಣ ನಾವು PUC ಆದಮೇಲೆ ಡಿಗ್ರಿಗೆ ಸೇರುವ ಸಂದರ್ಭದಲ್ಲಿ ಅನುಭವಿಸಿದಂಥ ಯಾತನೆ ಬೇರೆ ಯಾರಿಗೂ ಆಗಬಾರ್ದು ಅನ್ನೋ ಒಂದು ಉದ್ದೇಶ. ಹಾಗೆ ನಿಮಗೆ ಯಾವುದೇ ರೀತಿಯಾದಂಥ ಡೌಟ್ಸ್ ಇದ್ದರೂ ಕೂಡ, ಯಾವುದೇ ಕೋರ್ಸನ್ನು ಆಯ್ಕೆ ಮಾಡ್ಕೊಳ್ಳೋದಾಗಿರ್ಬೋದು, ಏನೇ ಇದ್ದರೂ ಕೂಡ ಕಂಪ್ಲೀಟಾಗಿ ನನ್ನನ್ನು ನೀವು ಸಂಪರ್ಕ ಮಾಡ್ಬೋದು, ನಾನು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಚಾರ ಅಂತಂದರೆ, ಈಗ ಆಲ್ರೆಡಿ SLC ಪರೀಕ್ಷೆಗಳ ಬಗ್ಗೆ ನಿನ್ನೆ SLC ಪರೀಕ್ಷೆಗಳು ಮುಕ್ತಾಯಗೊಂಡಿವೆ. ಸೊ ಇದು ಆದ ನಂತರ SLCದು ವ್ಯಾಲ್ಯೂಯೇಷನ್ ಯಾವಾಗ ಶುರುವಾಗುತ್ತೆ ಅಂತ ತುಂಬ ಜನರಿಗೆ ಕ್ಯೂರಿಯಾಸಿಟಿ ಇದೆ. ಹಾಗೆ SLC ಮೌಲ್ಯಮಾಪನ ಇದೇ ತಿಂಗಳು 11ನೇ ತಾರೀಕಿಂದ ಆರಂಭ ಮಾಡ್ತೀನಿ ಅಂತ ಹೇಳಿದ್ದಾರೆ. SLC ವಿದ್ಯಾರ್ಥಿಗಳು ಅಷ್ಟೇ, ತುಂಬ ಜನ ನಾನು ಕೇಳಿದೆ ನ್ಯೂಸ್ ಏನಪ್ಪ ಅಂತಂದರೆ, ಇನ್ನೂ ಪರೀಕ್ಷೆ ಮುಗ್ದಿರಲಿಲ್ಲ, ಒಂದು ಪೇಪರ್ ಎರಡು ಪೇಪರ್ ಮುಗ್ದಿತ್ತು, ಆವಾಗಲೇ ಮ್ಯಾಥ್ಸ್ ಪೇಪರ್ ಬರೆದು ಬಂದು ಯಾರೋ ಒಂದು ಹಳ್ಳೀಲಿ ಸೂಸೈಡ್ ಮಾಡ್ಕೊಂಡಿರೋ. ದಯವಿಟ್ಟು ಆ ರೀತಿ ಯಾವುದೇ ಕಾರಣಕ್ಕೂ ನೀವು ಮಾಡ್ಕೊಳ್ಳೋಕೆ ಹೋಗಬೇಡಿ. ಕಾರಣ SLC PUCನ ಅಂತಿಮವಲ್ಲ, ನಿಮಗೆ ಇನ್ನೊಂದು ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಇರುತ್ತೆ. ಬರೆದು ಪಾಸ್ ಮಾಡಿಕೊಂಡು ಅಗೇನ್ ಮತ್ತೆ ನಿಮ್ಗೆ ಏನು ಇಷ್ಟ ಅನ್ನೋದಕ್ಕೆ ಜಾಯ್ನ್ ಆಗಿ ಓದ್ಬೋದು. ಏನೂ ಇಷ್ಟಪಟ್ಟಿರುವಂಥ ಕಾಲೇಜ್ ಸಿಗಲ್ಲ. ಹೊರಗಡೆ ಜನರದ್ದು ಯಾವುದೇ ರೀತಿ ಇರಲಿ, ಪರ್ಸೆಂಟೇಜ್ ಇವತ್ತು ಯಾವುದಕ್ಕೂ ಕೂಡ ನೀಡಿಲ್ಲ. ಆ್ಯಂಡ್ SLC PUCಲಿ ತೆಗೆದುಕೊಂಡಿರೋ ಅಂಕಗಳನ್ನು ಕೇವಲ ನಿಮ್ಮ ಅಂಕಪಟ್ಟಿಯಲ್ಲಿ ಮಾತ್ರ ಇರುತ್ತೆ ಹೊರತು ಬದುಕಿನಲ್ಲಿ ಇದು ಯಾವುದಕ್ಕೂ ಅಷ್ಟೊಂದು ಉಪಯೋಗಕ್ಕೆ ಬರಲ್ಲ. ನಿಮ್ಮಲ್ಲಿರ್ತಕ್ಕಂಥ ಕೌಶಲ್ಯಗಳು, ಜ್ಞಾನ, ನಿಮ್ಮಲ್ಲಿರ್ತಕ್ಕಂಥ ಕ್ರಿಯಾಶೀಲತೆ ಮಾತ್ರ ನಿಮ್ಮ ಬದುಕನ್ನು ರೂಪಿಸ್ತದೆ ಹೊರತು ನಿಮ್ಮ ಅಂಕಗಳಲ್ಲ. ಇದನ್ನು ಸ್ಪಷ್ಟವಾಗಿ ನೆನಪಿಟ್ಕೊಂಡ್ರಿ ಅಂತಂದರೆ ಖಂಡಿತವಾಗಿ ನಿಮ್ಮ ಬದುಕಿನುದ್ದಕ್ಕೂ ಕೂಡ ನೀವು ಯಶಸ್ವಿಯಾಗಿರ್ತೀರ. ಕಾರಣ ಇವತ್ತು 90% ನಮ್ಮ ಸೊಸೈಟಿಯಲ್ಲಿ ಜೀವನ ಸಾಕ್ತಾ ಇರೋರು ಎಲ್ಲರೂ ಕೂಡ ತಮ್ಮ ಸ್ಕಿಲ್ಗಳ ಮೇಲೆ. ಯಾರು ಕೂಡ ಇವತ್ತು ನಾವು ಡಬಲ್ ಡಿಗ್ರಿ ಮಾಡಿದ್ದೀನಿ, PhD ಮಾಡಿದ್ದೀನಿ ಅಂದ ಮಾತ್ರಕ್ಕೆ ನನಗೆ ಸ್ಯಾಲ್ರಿ ಕೊಡ್ತಾರೆ, ನಾನು ಸಂಪಾದನೆ ಮಾಡ್ತೀನಿ ಅನ್ನೋದಿಲ್ಲ. ಎಷ್ಟೋ ಒಂದು ಉದ್ಯಮಗಳೆಲ್ಲ ಸಾಕ್ತಾ ಇರೋದು ಕೇವಲ ಕ್ರಿಯಾಶೀಲತೆ, ಬುದ್ಧಿವಂತಿಕೆ ಮೇಲೆ. ಆದ್ದರಿಂದ ನೀವೆಷ್ಟು ಬುದ್ಧಿವಂತರಾಗ್ತೀರಿ, ಎಷ್ಟು ಓದ್ತೀರಿ, ತಿಳ್ಕೊಳ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಬದುಕು ನಿರ್ಣಯ ಆಗುತ್ತೆ ಹೊರತು ನಾನಿಷ್ಟು ಮಾರ್ಕ್ಸ್ ತೊಗೊಂಡಿದ್ದೀನಿ, ನಾನು ಔಟ್ ಆಫ್ ಔಟ್ ಮಾಡಿದ್ದೀನಿ, ನಾನು 100ಕ್ಕೆ 100 ತೊಗೊಂಡಿದ್ದೀನಿ ಅಂದರೆ ಯಾವುದೇ ಕಾರಣಕ್ಕೂ ಅದೇನು ನಿಮ್ಗೆ ಅಷ್ಟೊಂದು ಉಪಯೋಗಕ್ಕೆ ಬರಲ್ಲ. ಹಾಗೆ ನಾನು ಏನು ಫೇಲ್ ಆಗಿಬಿಟ್ಟಿದ್ದೀನಿ ಅಂದರೆ ನಿಮ್ಮ ಬದುಕು ಮುಗಿದು ಹೋಗಲ್ಲ. ದಯವಿಟ್ಟು ಈ ವಿಷಯವನ್ನು ಎಲ್ಲ ವಿದ್ಯಾರ್ಥಿಗಳು ಕೂಡ ನೆನಪಿಡಿ. ಮುಂದೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ತಯಾರಿ ಮಾಡೋರ್ಗಂತೂ ಹೇಳ್ತೀನಿ, ತಾಳ್ಮೆ ಅನ್ನೋದು ಅತಿ ಮುಖ್ಯ ಆಗಿರುತ್ತೆ. 5-5 ವರ್ಷ 6-6 ವರ್ಷದಿಂದ KAS ಪರೀಕ್ಷೆಗೆ ಓದ್ತಾ ಇರೋರಿದ್ದಾರೆ, 10-10 ವರ್ಷದಿಂದ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇರೋರಿದ್ದಾರೆ, ಇನ್ನೂ ಕೂಡ ಯಶಸ್ಸು ಅವ್ರಿಗೆ ಸಿಕ್ಕಿಲ್ಲ. ಆದ ಕಾರಣ ತಾಳ್ಮೆ ಅನ್ನೋದು ಬಹುಮುಖ್ಯವಾದಂಥ ಒಂದು ಆಯುಧ, ಅದು ವಿದ್ಯಾರ್ಥಿಯಲ್ಲಿರಬೇಕಾಗಿರುವಂಥ ಪ್ರಮುಖ ಲಕ್ಷಣ. ಸೊ ಇಷ್ಟು SLC ಮತ್ತು PUC ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಾಗೆ ಮಾಹಿತಿ. ಏನಾದರೂ ಹೆಚ್ಚಿನ ಮಾಹಿತಿ ಯಾರಾದರೂ ಸ್ಟೂಡೆಂಟ್ಸ್ಗಳು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಉತ್ತರಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.